ಆತ್ಮೀಯ ಬಂಧುಗಳೇ ನಮಸ್ಕಾರ, ನಾನು ಶಶಿ. ಇವತ್ತು ನಾವು ರಾಯರ ಸನ್ನಿಧಿಗೆ ಹೊರಟಿದ್ದೀವಿ, ಮಂತ್ರಾಲಯಕ್ಕೆ ಹೊರಟಿದ್ದೀವಿ. ನಾವು ನಮ್ಮ ಕುಟುಂಬ ಹಾಗೂ ನಮ್ಮ ಲಕ್ಷ್ಮಣ್ ಜಿಯವರ, ನಮ್ಮ ಸ್ನೇಹಿತರಾದಂಥ ಲಕ್ಷ್ಮಣ್ ಜಿಯವರು ಬರ್ತಾ ಇದ್ದಾರೆ. ನಾವಿವಾಗ ಬೆಂಗಳೂರು ಬಿಟ್ವಿ. ಇವಾಗ ಸಮಯ ಎರಡು ಗಂಟೆ ಆಯಿತು. ಇವಾಗ ನಾವು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಹತ್ರ ಇದ್ದೀವಿ. ಇನ್ನೇನು ಅವರು ಗೊರಗುಂಟೆಪಾಳ್ಯಗೆ ಬರ್ತಾರೆ, ಅಲ್ಲಿ ಅವರು ನಮಗಲ್ಲಿ ಜಾಯಿನ್ ಆಗ್ತಾ ಅಲ್ಲಿಂದ ಹೋಗ್ತಾ ಇದ್ದೀವಿ. ಅವರು ಮತ್ತು ಅವರ ಮಕ್ಕಳು ಮತ್ತು ಅವರ ಶ್ರೀಮತಿಯವರು ಅವರು ಬರ್ತಿದ್ದಾರೆ. ನಾವು ನಾಲ್ಕು ಜನ, ಅವ್ರು ನಾಲ್ಕು ಜನ, ಎಂಟು ಜನ ಹೋಗ್ತಾ ಇದ್ದೀವಿ. ಜನಕ್ಕೆ ಮಾತ್ರ, ಲೆಕ್ಕಕ್ಕೆ ಮಾತ್ರ ಎಂಟು ಜನ, ಆದರೆ ಮಕ್ಳುಗಳು ನಾಲ್ಕು ಜನ, ನಾವು ನಾಲ್ಕು ಜನ ಹೊರಟಿದ್ದೀವಿ. ನಾವಿವಾಗ ಅದೇ ಯಶವಂತಪುರಕ್ಕೆ ಬಂದ್ವಿ. ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ದಾಟಿ ಯಶವಂತಪುರಕ್ಕೆ ಬರ್ತಾ ಇದ್ದೀವಿ. ಬನ್ನಿ, ಇವತ್ತಿನ ಒಂದು ಪ್ರಯಾಣ ಹೇಗಿತ್ತು, ರಾಯರ ದರ್ಶನ ನಮ್ಮೊಟ್ಟಿಗೆ, ನಿಮಗೂ ಕೂಡ ರಾಯರ ದರ್ಶನ ಮಾಡ್ ಮಾಡಿಸ್ತೇವೆ. ನಮ್ಮೊಟ್ಟಿಗೆ ಪ್ರಯಾಣ ಮಾಡಿ ನೀವು ಬನ್ನಿ. ಅಲ್ಲೇ ಇರಿ, ಅವತ್ತು ಎಲ್ಲಿದ್ರಿ?
ನೀವು ಅಂದ್ರೆ ಯೂ ಟರ್ನ್ ತಗೊಂಡ್ಬರೋದು ಅಂದ್ರೆ ಇಲ್ಲಿ ಮುಂದಕ್ಕೆ ಬಂದು ಸಿಗ್ನಲ್ ಅಲ್ವಾ, ಈ ಸೈಡಲ್ಲಿ ಹಾಕೊಂಬಿಡಿ. ನಾವು ಅಂದ್ರೆ ನೀವು ಮತ್ತೆ ನೀವು ಆ ಮುಂದಕ್ಕೆ ಹೋಗೋ ಬದಲು ಈ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಹಾಕೊಳ್ಳಿ.
ಹಾ ಓಕೆ ಓಕೆ ಹಾ ಯು ಹಾ ಸರಿ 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 ಆಯ್ತು ಜಿ, ಆಯ್ತು. ಹಂಗಾರೆ ಅಲ್ಲೇ ಇರಿ, ನಾನು ಯೂ ಟರ್ನ್ ಮಾಡಿದ ತಕ್ಷಣ ಲೆಫ್ಟ್ ಸೈಡಲ್ಲೇ ಇರಿ.
ಎಲ್ಲಿ ಎಲ್ಲಿ ಇಳ್ಕೊಳ್ಳಿ ನಾನು? ಎಲ್ಲಿ ಇಲ್ಲಿ ಕರೆಕ್ಟಾಗಿ?
ಹಂಗಾರೆ ಯೂ ಟರ್ನ್ ನೀವು ಆ ಕಡೆಯಿಂದ ಬಿಫೋರೇ ಇಳ್ಕೊಳ್ಳಿ, ನಾನು ಯೂ ಟರ್ನ್ ಮಾಡಿದ ತಕ್ಷಣ ನೀವು ಲೆಫ್ಟಲ್ಲಿ ಇರಿ ಜಿ.
ಹಾಂ, ಲೆಫ್ಟಲ್ಲೇ ಇರ್ತೇನೆ.
ಹ್ಞೂ, ಇಲ್ಲಿ ಲೊಕೇಶನ್ ಹಾಕ್ಬೇಕು, ಗೊತ್ತು ಗೊತ್ತಾಗುತ್ತೆ ಬಿಡಿ, ಬರ್ತೀನಿ.
ಹಾಂ,
ನಾನು ಯೂ ಟರ್ನ್ ತಗೊಳ್ತಾ ಇದ್ದೀನಿ,
ಈಗ ನೀವು ಎಲ್ಲಿದ್ದೀರಾ?
ನಾನು ಸಿಗ್ನಲಲ್ಲಿ ಇದ್ದೀನಿ, ಯೂ ಟರ್ನ್ ತಗೊಳ್ತೀನಿ. ಮುಂದೆ ಹೋಗ್ಬಿಟ್ಟು ಶಿವಂದು ಸ್ಟ್ಯಾಚ್ಯೂ ಇದೆಯಲ್ಲ ಅಲ್ಲಿದ್ದೀನಿ, ಅಲ್ಲಿ ಯೂ ಟರ್ನ್ ತಗೊಳ್ತೀನಿ.
ಹಾಂ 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 ನಾವು ಇನ್ನ ಫ್ಲೈಓವರ್ಗೆ ಹೋಗಿ ಇಳಿತಾ ಇದ್ದೀವಿ. ಫ್ಲೈಓವರ್ ಇಲ್ಲಿ ಮೆಟ್ರೋ ಬಂದು.
ಹಾಂ ಹಂಗಾರೆ ನಾವು ಹಾಂ ಹಾಂ ಆಯ್ತು, ಹಂಗಾರೆ ಅಲ್ಲಿ ಯೂ ಟರ್ನ್ ತಗೊಳ್ತೀನಿ ಅಲ್ಲೇ.
ಹಾಂ, ಸ್ವಲ್ಪ ನೀವು ಹಿಂದೆನೇ ಇರ್ರಿ, ನೋಡ್ಕೊಂಡು ಬರ್ತೀನಿ.
ಆಯ್ತು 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 ಜಿ.
ಗಾಡಿ ನಂಬರ್ ಏನ್ರಿ ಅದು?
ಆ ಗಾಡಿ number zero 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 four G four zero zero zero.
ಏನೋ ಸೇವಾ ಇದೆ ಅನ್ನೋದು ಸ್ಟಿಕ್ಕರ್ ಇದೆಯಲ್ಲ. ಹಾಂ,
Lakshman Ji ಅವರು ಬರ್ತಾ ಇದ್ದಾರೆ. ನಾವಿವಾಗ ಸಿಗ್ನಲ್ಗೆ ಬಂದ್ವಿ, ಅವರು ಕೂಡ ಕಾಲ್ ಮಾಡ್ತಾರೆ. ನೋಡಿ, ಸಿಗ್ನಲಲ್ಲಿ ಫೋನ್ ಯೂಸ್ ಮಾಡಬಾರ್ದು,
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಹಾಗಾಗಿ ಅವರು ಕಾಲ್ ಮಾಡಿದ್ರು. ಇನ್ನೇನು ಅವ್ರು ಬರ್ತಾರೆ, ಅವ್ರನ್ನ ಪಿಕ್ ಮಾಡೋಣ ಬನ್ನಿ.
Okay okay
ಆಯ್ತು ಜಿ, ಓಕೆ ಜಿ.
ಓ, ರಾಗಿ ತಿಂತವೆ.
ರಾಗಿ ಅಲ್ಲ, ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ನಾವೀಗ ಸಿಗ್ನಲಲ್ಲಿ ನಿಂತಿದ್ದೀವಿ. ಅಲ್ಲಿ ನೋಡಿ ಮೇಲ್ಗಡೆ ಪಾರಿವಾಳಗಳು, ಝೂಮ್ ಮಾಡಮ್ಮ ಒಂಚೂರು. ಪಾರಿವಾಳಗಳು ಅಲ್ಲಿ ನಿಂತಿರೋ ಅಂಥದ್ದು ಲಾರಿಯಿಂದ ಹಕ್ಕಿಗಳು ತಿಂತಾ ಇದ್ದಾವೆ. ಆ, ಬಿಟ್ಟಿ ಭಾಗ್ಯ ಅವ್ರನ್ನೂ ಯೂಸ್ ಮಾಡ್ಕೊಳ್ತಿದ್ದಾವೆ, ಸರ್ಕಾರದನ್ನ ಬಿಟ್ಟಿ ಭಾಗ್ಯ ನಾವು ಯೂಸ್ ಮಾಡ್ಕೊಳ್ತಿದ್ದಾವೆ. ಹಂಗೆ ಅಂತ ರೇಷನ್ ಏನು ಬಿಟ್ಟಿ ಕೊಡ್ತಾ ಇಲ್ಲ. ನೋಡಿ ಎಷ್ಟು ಖುಷಿ ತೂತ ಮಾಡ್ತಿದ್ದಾವೆ, ಕಾಣ್ತಾ ಇರ್ಬೋದು ನಿಮ್ಗೆ. ನೋಡಿ ನಾಲ್ಕೈದು ಪಾರಿವಾಳಗಳಿದಾವೆ ನೋಡಿ. ಈಗ ನಾವು ಸಿಗ್ನಲ್ ಬಿಡ್ತು ನಮ್ದು ಇವಾಗ, ಆದ್ರೆ ಮುಂದೆ ಹೋಗ್ತಾ ಇದ್ದಾವೆ. ಅವಿನ್ನೂ ಹಾರು ಹೋಗಿಲ್ಲ, ಹಂಗೆ ಇಟ್ಕೊ ಒಂದು ನಿಮಿಷ. ಹಾರ್ತಾವ ನೋಡೋಣ, ಎಲ್ಲಿವರೆಗೆ ಹೋಗ್ತಾವ ನೋಡೋಣ. ಒಂದು ಹಾರೋಯ್ತು, ಇನ್ನ ನಾಲ್ಕು ಹಂಗೆ ಇದಾವೆ, ಮತ್ತೊಂದು ಹಾರೋಯ್ತು. ಓ ಸುಮಾರಿದಾವೆ, ಸಖತ್ತಿದ್ದು. ಲಕ್ಷ್ಮಣ್ ಜಿ ಅವರು ನಿಂತಿದ್ದಾರೆ, ನೀನು ಅವ್ರನ್ನ ಪಿಕ್ ಮಾಡ್ಕೋಬೇಕು. ಲಕ್ಷ್ಮಣ್ ಜಿ ಅವರು ಮಕ್ಕಳುಗಳು.
ಓಕೆ, ನಮಸ್ತೆ. ನಮಸ್ತೆ.
ಇದು ಬೇಕಾದ್ರೆ ಮುಂದ್ಗಡೆ ಇಟ್ಕೊಳ್ಳೋಣ. ಇದ್ರಲ್ಲಿ ಬಟ್ಟೆ ರಾಜಿ, ಅಕಸ್ಮಾತ್ ಮಕ್ಳು ಬೇಕಾದ್ರೆ ತಲೆದಿಂಬ್ ಮಾಡ್ಕೋತಾರೆ ಈ ಕಡೆ ಇಟ್ರೆ. ಒಂದು ಒಂದ್ ಇಡಿ ಆಗಲ್ಲ, ಸಾಕ್ ಬಿಡಮ್ಮ.
ಕಂಗ್ರಾಚುಲೇಷನ್ಸ್ ಜಾನು, ಈ ರಾಜಂಗ್ ನೀನೇ ಕುಯಿನು.
ಇವಾಗ ನಾವು ಏರ್ಪೋರ್ಟ್ ರೋಡ್ ಅಂದ್ರೆ ಹೆಬ್ಬಾಳ ಕ್ರಾಸ್ ಮಾಡಿ ಏರ್ಪೋರ್ಟ್ ರೋಡ್ ಕಡೆ ಬಂದ್ವಿ. ಲಕ್ಷ್ಮಣ್ ಜಿ ಅವರು ಕೂತ್ಕೊಂಡಿದ್ದಾರೆ. ಹಾಗೆ ಯಾರ್ಯಾರಿದ್ದಾರೆ ಪರಿಚಯ ಮಾಡ್ತೀನಿ ಬನ್ನಿ.
ನಮಸ್ತೆ.
ಲಕ್ಷ್ಮಣ್ ಜಿ ಅವರು ಹಿಂದ್ಗಡೆ, ಲಕ್ಷ್ಮಣ್ ಜಿ ಅವರು ಶ್ರೀಮತಿ ಅವರು ಇದ್ದಾರೆ.
ಹಾ,
ಹಿಂದ್ಗಡೆ ತೋರ್ಸಮ್ಮ.
ನೋಡ್ತಾ ಇದೀನಿ, ನೀವು ನೀವು ಮಾಡಿ ನೀವು ಮಾಡಿ ಹೇಳ್ತಾ ಹೋಗಿ.
ಹಾ, ಅವರು ಲಕ್ಷ್ಮಣ್ ಜಿ ಅವರ ಶ್ರೀಮತಿಯವರು.
ನಮ್ಮ ಮಕ್ಳಿದಾರೆ.
ಹಾಗೆ ಲಕ್ಷ್ಮಣ್ ಜಿ ಅವರ ಚಿಕ್ಕ ಮಗಳು ಅವಳು. ಎಂತ ಹೆಸರು ಮಗ ನಿಂದು?
ತಸ್ಮೈ.
ಏನ್ ಹೆಸರು ನಿಂದು? ತಸ್ಮೈ. ಹಾಗೆ ಅವನು ಋತ್ವಿಕು. ಆ ಕಡೆ ದೊಡ್ಡ ಪಾಪು ಅವಳು. ಏನು ಏನ್ ನೋಡ್ತಿದ್ದೆ ಮಗ? ಅಲ್ಲಿ ಏರೋಪ್ಲೇನ್ ಹೋಗ್ತಾ ಇತ್ತು, ಅದನ್ನ ನೋಡ್ತಾ ಇದ್ದಾಳೆ ಅವಳು. ಏರೋ
ಹಾ, ಓಕೆ, ಅವ್ರು ಸ್ಮೈಲ್ ಮಾಡಿ.
ಆದಿಶ್ ಎಲ್ಲದ?
ಗ್ಲಾಸ್ ಹಾಕ್ಬಿಡಿ,
ಆದಿಶ್
ಆದೇಶ್ ಎಲ್ಲಿದ್ದಾರೆ?
ಗ್ಲಾಸ್ ಹಾಕ್ಬಿಡಿ, ಇಲ್ಲ ಸೌಂಡ್ ಬರುತ್ತಲ್ಲ
ಆದಿಶ್ ಎಲ್ಲದ?
ಹಾ, ಇದ್ದಾನೆ ಆದೇಶ್.
ಇನ್ನ ನಮ್ಗೆ ಇವಾಗ ಅದೇ ಏರ್ಪೋರ್ಟ್ ರೋಡು ಇದ್ಯಾವ್ದು ಚಿಕ್ಕ ಜಾಲ ಅನ್ಕೊಳ್ತೀನಿ, ಅಲ್ಲಿದ್ದೀವಿ ನಾವು. ಇನ್ನ ಮುನ್ನೂರ ಐವತ್ತೇಳು ಕಿಲೋಮೀಟರ್ ತೋರಿಸ್ತಾ ಇದೆ. ಆರೂವರೆ ಗಂಟೆ ತೋರಿಸ್ತಾ ಇದೆ. ಒಂಬತ್ತುವರೆಗೆ ರೀಚ್ ಆಗ್ತೀವಿ ನಾವು. ತಸ್ಮೈ, ಏರೋಪ್ಲೇನಿಗೆ ಪೇಂಟ್ ಹೆಂಗ್ ಹೊಡಿತಾರೆ? ಅಷ್ಟು ದೊಡ್ಡ ಇದೆಯಲ್ಲ, ಹೆಂಗ್ ಪೇಂಟ್ ಹೊಡಿತಾರೆ? ಹೆಂಗ್ ಪೇಂಟ್ ಹೊಡಿತಾರೆ ಏರೋಪ್ಲೇನ್? ಅಷ್ಟು ದೊಡ್ಡ ಇದೆಯಲ್ಲ, ಹೆಂಗ್ ಪೇಂಟ್ ಹೊಡಿತಾರೆ ಮಗ? ಸುಮ್ನಿರ, ಹೇಳ್ಕೊಳ್ಬೇಡ, ಸುಮ್ನಿರ ಮಗನೇ. ಮಗ ತಸ್ಮೈ, ಹೆಂಗ್ ಪೇಂಟ್ ಹೊಡಿತಾರೆ? ಅಷ್ಟು ದೊಡ್ಡ ಇದೆಯಲ್ಲ ಏರೋಪ್ಲೇನು, ಹೆಂಗ್ ಪೇಂಟ್ ಹೊಡಿತಾರೆ ಗೊತ್ತಿಲ್ಲ? ಅದು ಮೇಲ್ ಹೋಗಕ್ಕೂ ಚಿಕ್ಕದಾಗುತ್ತಲ್ಲ, ಮೇಲ್ ಹೋಗಕ್ಕೆ ಏನಾಗುತ್ತೆ? ಮೇಲ್ ಹೋಗಕ್ಕೆ ಏನಾಗುತ್ತೆ?
ಮಗಳೇ.
ಚಿಕ್ಕದ್ ಕಾಣಲ್ವಾ? ಆವಾಗ ಹೊಡಿತಾರೆ ಪೇಂಟಿಂಗು. ಇವಾಗ ನಾವು ಏರ್ಪೋರ್ಟ್ ರೋಡು ಟೋಲ್ ಹತ್ರ ಬಂದ್ವಿ. ಆಮೇಲೆ ನಾವು ಇವತ್ತು ಮಂತ್ರಾಲಯಕ್ಕೆ ಹೋಗೋ ಉದ್ದೇಶ ಲಕ್ಷ್ಮಣ್ ಜಿ ಅವ್ರು ಹೇಳ್ತಾರೆ. ಲಕ್ಷ್ಮಣ್ ಜಿ ಅವರು ಏನಕ್ಕೆ ಮಂತ್ರಾಲಯ ಹೋಗ್ಬೇಕಂತ ಪ್ಲಾನ್ ಮಾಡ್ತೀವಿ? ಸುಮಾರು ದಿನಗಳಿಂದ ಹೇಳ್ತಾ ಇದ್ರು ಹೋಗ್ಬೇಕು ಹೋಗ್ಬೇಕು ಅಂತ. ಆದ್ರೆ ಕುಟುಂಬ ಸಮೇತ ಹೋಗ್ಬೇಕಂತ ಇದ್ರಜಿ?
ಹಾ ಇಲ್ಲ, ಫ್ಯಾಮಿಲಿ ಕರ್ಕೊಂಡು ಹೋಗ್ಬೇಕು ಅನ್ನೋದಿತ್ತು.
ಹೇ, ಸುಳ್ಳು ಹೇಳ್ತಿದ್ದೀರಾ? ಹಾ. ಹ್ಮ್
ಬಟ್ ನಾವು ನೀವು ಹೊಲ್ಟಾದ್ಮೇಲೆ ಇನ್ಯಾರು ಕರ್ಕೊಂಡು ಹೋದ್ ಹೊಡ್ಸೋದು ಅಂದಾಗ ಇಡೀ ಅಂದ್ರೆ ನಂದು ವೆಡ್ಡಿಂಗ್ ಆನಿವರ್ಸರಿ ಬೇರೆ ಹತ್ರ ಇತ್ತಲ್ಲ, ಅದರಿಂದ ಎರಡು ಆಗುತ್ತೆ ಬಿಡಿ, ಒಂದು ಟ್ರಿಪ್ ಆಗುತ್ತೆ ಅಂದ್ಬಿಟ್ಟು ಫ್ಯಾಮಿಲಿನ ಕರ್ಕೊಂಡು ದೇವಸ್ಥಾನಕ್ಕೆ ಹೋದಂಗೆ ಆಗುತ್ತೆ ಅಂದ್ಬಿಟ್ಟು.
ಹ್ಮ್ ಹ್ಮ್ ಯಾವಾಗ ಜಿ ವೆಡ್ಡಿಂಗ್ ಆನಿವರ್ಸರಿ?
ಅಜ್ಜಿ ನಾಳೆ ಇಪ್ಪತ್ತೈದನೇ ತಾರೀಕು, ಹದಿಮೂರು ವರ್ಷ ನಮ್ಮ ದಾಂಪತ್ಯ ಜೀವನ.
ಹಾ, ದಾಂಪತ್ಯ ಜೀವನ ಹದಿಮೂರು ತುಂಬಿ ಹದಿನಾಲ್ಕಕ್ಕೆ ಬೀಳ್ತಾ ಇದೆಯಾ ಜಿ?
ಇಲ್ಲ, ಹನ್ನೆರಡು ತುಂಬಿ ಹದಿಮೂರಕ್ಕೆ ಬೀಳ್ತಾ ಇದೆ.
ಹದಿಮೂರಕ್ಕೆ ಬೀಳ್ತಾ ಇದೆ.
ಅದಕ್ಕೆ ವೆಡ್ಡಿಂಗ್ ಆನಿವರ್ಸರಿ ರಾಯರ ಆಶೀರ್ವಾದ ತಗೊಂಡ್ ಬರೋಣ ಫ್ಯಾಮಿಲಿ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ರಾಯರ ಆಶೀರ್ವಾದ. ಹ್ಮ್ ಹ್ಮ್ ಹ್ಮ್
Manju, happy wedding anniversary.
ನನ್ನ ಟೀ ಬೆಳಕಂಗಿದ್ದೆ ನಂಜು.
ಇಲ್ಲಿ ನೋಡಿ ಏರೋಪ್ಲೇನ್ ನೋಡಿ, ಇಲ್ಲಿ ಹತ್ರದಲ್ಲಿ ಏರೋಪ್ಲೇನ್ ಇಲ್ಲಿ ಕಾಣ್ತಾ ಇದೆ.
ಆ,
ಅದೇ ಈಗ
ಆಮೇಲೆ ಶಶಿ ಜಿ ಹಂಗೆ ಹೇಳ್ದೆ ಹೋಗೋಣ ಅಂತ, ಖಂಡಿತವಾಗ್ಲೂ ಜಿ ಹೋಗೋಣ ನಡೀರಿ ಫ್ಯಾಮಿಲಿ ಎಲ್ಲಾರು ಅಂದ್ಬಿಟ್ಟು ಆ, ಬಂದು
ನಾವು ಹೋಗ್ಬೇಕಂತ ಅಂದ್ರೆ ಫ್ಯಾಮಿಲಿ ಕರ್ಕೊಂಡು ಹೋಗ್ಬೇಕಂತ ಒಂದು ಕೋ ಇನ್ಸಿಡೆಂಟ್ ಅಲ್ಲ ಜಿ, ಅದು ಒಂದು ಒಳ್ಳೆ ಒಳ್ಳೆ ದಿನ ನಾಳೆನೆ ಬಂದಿದೆ.
ಹೌದು
ನಾವು ಸುಮಾರಿಂದ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡು ಸುಮಾರು ಪ್ಲಾನ್ ಮಾಡ್ತಾ ಇದ್ವಿ.
ಹೌದು.
ನಂದೀಶ್ ಜಿ ಕೇಳಿದ್ವಿ, ಅದೇನೋ ಸಮಯ ಕೂಡ ಬಂದಿರ್ಲಿಲ್ಲ ಅದು.
ಆಮೇಲೆ ಪುನೀತ್ ಅಣ್ಣನು ಕೇಳಿದೀನಿ ಜಿ, ಬನ್ನಿ ಹೋಗೋಣ ಅಂತ.
ಹಾ, ಪುನೀತ್ ಅವ್ರನ್ನ ಕೇಳಿದ್ರಾ?
ಹ್ಞೂ, ಮ- ಮೊನ್ನೆ ಇದಕ್ಕೆ ಹೋದಾಗ ಕೇಳಿದೆ, ಇಲ್ಲ ಜಿ ಹೋಗೋಣ ಆಯ್ತು ಯಾವತ್ತು ಅಂತ ಹೇಳಿದ್ರು.
ಹಾ ಹಾ ಹಾ
ಬಟ್ ಆಮೇಲೆ ಫ್ಯಾಮಿಲಿ ಹೊರಟಿರೋದ್ರಿಂದ, ವೆಡ್ಡಿಂಗ್ ಆನಿವರ್ಸರಿ ಇರೋದ್ರಿಂದ ಅವರು ಆಮೇಲೆ ಬ್ಯುಸಿ ಇದ್ರು, ಕೇಳಿದಾಗ ಕೇಳಕ್ ಆಗಲಿಲ್ಲ, ಬ್ಯುಸಿ ಇರ್ತಾರೆ ಅಂದ್ಬಿಟ್ಟು ಫಸ್ಟ್ ಹೋಗ್ಬಿಟ್ಟು ಬಿಡೋಣ.
ಹಾ ಹಾ ಆಮೇಲೆ ಇನ್ನು ನಾಳೆನೆ ವೆಡ್ಡಿಂಗ್ ಆನಿವರ್ಸರಿ, ನಮ್ಗಂತೂ ಕೋಯಿನ್ ಗೊತ್ತಿರ್ಲಿಲ್ವಲ್ಲ ಜಿ ನಾಳೆನೆ ಅಂತ.
ಹೌದು ಹೌದು.
ಅದೇ ಆಮೇಲೆ ಇನ್ನೊಬ್ರು ಬರ್ಬೇಕಿತ್ತು ನಮ್ ಜೊತೆಗೆ, ದಯಾನಂದ್ ಜಿ ಬರ್ಬೇಕಿತ್ತು.
ಹ್ಮ್
ಅವರು ನಿನ್ನೆನೆ ನಾವು ಬಂದ, ಮೊನ್ನೆ ಬಂದಿರೋದು ನಾವು ಧರ್ಮಸ್ಥಳ ಜನಜಾಗೃತಿ ಯಾತ್ರೆಯಿಂದ. ಹಂಗಾಗಿ ಅವ್ರು ವರ್ಕ್ ಇರೋದ್ರಿಂದ ಅವ್ರು ಬಂದಿಲ್ಲ, ಇಲ್ದಿರ ಅವರು ಕೂಡ ನಮ್ ಜೊತೆಗೆ ಬರ್ಬೇಕಿತ್ತು. ಅವ್ರದೇ ಗಾಡಿ ತಗೊಂಡ್ ಬಂದಿದೀವಿ ಇವತ್ತು. ಅಂದ್ರೆ ದಯಾ ಲಕ್ಷ್ಮಣ್ ಜಿ ಅವ್ರ ಗಾಡಿ.
ಹೌದು. ದಯಾನಂದ್ ಜಿ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮ್ದು ವೆಡ್ಡಿಂಗ್ ಆನಿವರ್ಸರಿಗೆ ಲಾಂಗ್ ಡ್ರೈವ್ ಹೋಗೋದಕ್ಕೆ ಕಾರ್ ಕೊಟ್ಟಿದ್ದೀರಾ, ರಿಯಲಿ ತುಂಬಾ ಖುಷಿ ಆಯ್ತು ಜಿ, ಧನ್ಯವಾದಗಳು.
ಹ್ಮ್
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಈ ನೀವು ನೀವು ಮಾಡಿರೋ ಸೇವೆ ಯಾವತ್ತೂ ಮರೆಯೋದಿಲ್ಲ.
ಹ್ಮ್
ಯಾಕೆಂದ್ರೆ ಇಲ್ಲ ಜಿ ನಮ್ಮ ಕಾರ್ ಇದೆ ತಗೊಂಡೋಗಿ, ಫ್ಯಾಮಿಲಿ ಎರಡು ಫ್ಯಾಮಿಲಿ ಹೋಗ್ತಾ ಇದ್ದೀರಾ, ಕಾರ್ ಚಿಕ್ಕದಾಗುತ್ತೆ ಅಂದ್ಬಿಟ್ಟು ಕಾರ್ ಕಳಿಸ್ಕೊಟ್ರು. ಆ, ತುಂಬಾ ಖುಷಿ ಆಗುತ್ತೆ ಜಿ, ಧನ್ಯವಾದಗಳು.
ನಾವು ಇವಾಗ ಚಿಕ್ಕಬಳ್ಳಾಪುರ, ಇನ್ನೇನೊಂದು ಒಂದ್ ಐದ್ ಕಿಲೋಮೀಟರ್ ಚಿಕ್ಕಬಳ್ಳಾಪುರ. ಮಕ್ಕಳು ಟೈಮ್ ಪಾಸ್ಗೆ ಆಟ ಆಡ್ತವ್ರೆ, ಇವನು ಆಟ ಆಡ್ತವ್ರೆ. ಇಲ್ಲೊಂದು ಚಿಕ್ಕ ಮಗು ಬೇರೆ ಇದೆ, ಲಕ್ಷ್ಮಣ್ ಜಿದ್ ಲಾಸ್ಟ್ ಕೊನೆ ಮಗು. ಟೀ ಕುಡಿಯೋಣ ಅಂತ ಕೋಮಲ ಗಾರ್ಡನ್ ಅಂತ ಹೋಟ್ಲಿಗೆ ನಿಲ್ಲಿಸಿದ್ರು ಮಕ್ಕಳು. ಈ ಹೋಟೆಲ್ ಪಕ್ಕದಲ್ಲಿ ಆಡ್ಲಿಕ್ಕೋಸ್ಕರ ಮಾಡಿದ್ರಲ್ಲಿ ಬಂದಿದ್ದಾರೆ ನೋಡಿ. ಆದೀಶ ಬೇಗ ಹತ್ತಿ ಮಕ್ಕಳೊಟ್ಟಿಗೆ ಆಡ್ತಿದ್ದಾನೆ. ನಿಧಾನ ಕಣೋ, ಪಾಪು ಐತೆ. ಆದಿಶಾ, ಆದಿಶಾ ನಿಧಾನ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಕಾಫಿ ಕುಟ್ಕೊಂಡು ಹಾಗೆ ಹೊರಗಡೆ ಬಂದ್ವಿ. ತುಂಬ ಚೆನ್ನಾಗಿತ್ತು ಕಾಫಿ ಮಾತ್ರ. ಹೋಟೆಲಲ್ಲಿ ಯಾರು ಬಂದರೆ ಇಲ್ಲಿ ನಿಲ್ಲಿಸಿ ಕುಡೀರಿ, ತುಂಬ ಚೆನ್ನಾಗಿತ್ತು. ಮಕ್ಳುಗಳು ನೋಡಿ ಇನ್ನೂ ಆಟ ಆಡಿ ಮುಗ್ದಿಲ್ಲ, ಅವ್ರು ಯಾರು ಕಾಫಿ ಟೀ ಯಾರು ಕುಡ್ದಿಲ್ಲ, ನಾವು ಮಾತ್ರ ಕುಡ್ಕೊಂಡು ಬಂದಿದ್ದೀವಿ. ಇದು ಬಾಗೇಪಲ್ಲಿಯಿಂದ ಸ್ವಲ್ಪ ಹಿಂದೆ ಬರುತ್ತೆ. ಬಾಗೇಪಲ್ಲಿ ಇನ್ನೊಂದು ಐದು ಕಿಲೋಮೀಟ್ರ್ ಇದೆ, ಕೋಮಲ್ ಗಾರ್ಡನ್ ಅಂತ. ಅಡ್ರೆಸ್ ಹುಡ್ಕೋದು ಇಷ್ಟೊತ್ತಾಯ್ತು. ನೀವು ನೋಡಿ ಇಲ್ಲೆಲ್ಲೂ ಅಡ್ರೆಸ್ ಇಲ್ಲ, ನೀವು ಅಬ್ಸರ್ವ್ ಮಾಡ್ತೀವಿ ಎಲ್ಲೂ ಇಲ್ಲ ಅಡ್ರೆಸ್ಸು. ಗೂಗಲಲ್ಲಿ ನೋಡಿ ಹುಡುಕಿದಾಯ್ತು ನನ್ನ ಅಡ್ರೆಸ್. ತುಂಬ ಚೆನ್ನಾಗಿದೆ, ಬನ್ನಿ ಇಲ್ಲಿ, ಅದ್ಭುತವಾಗಿದೆ. ಬನ್ನಿ ಮಂತ್ರಾಲಯದ ಕಡೆ ಪ್ರಯಾಣವನ್ನು ಬೆಳೆಸೋಣ. ಇವಾಗ ಗಂಟೆ ಎಂಟು ಗಂಟೆ ಹತ್ತು ನಿಮಿಷ. ಇನ್ನು ನೂರ ಎಂಬತ್ತು ಕಿಲೋಮೀಟರ್ನ ತೋರಿಸ್ತಾ ಇದೆ ಮಂತ್ರಾಲಯ. ಲೇಟ್ ಆಯ್ತು ನಮಗೆ, ಏಕೆ ಅಂತಂದರೆ ಅಲ್ಲಿ ಗಾಡಿ ಪಂಚರ್ ಆಯಿತು, ಹಾಗಾಗಿ ಅಲ್ಲಿ ಪಂಚರ್ ಹಾಕ್ಸೋದು ಲೇಟ್ ಆಗೋಯ್ತು. ಟೈರ್ ಟೈರೇ ಚೇಂಜ್ ಆಯಿತು. ಟೈರ್ ಚೇಂಜ್ ಮಾಡ್ಬೇಕಂದ್ರೆ ಮೊದಲು ಪಂಚರ್ ಆಗಿತ್ತು, ಆಮೇಲೆ ಟೈರ್ ಚೇಂಜ್ ಮಾಡ್ಬೇಕಂದ್ರು. ಹಂಗಾಗಿ ಇಲ್ಲಿ ಊಟಕ್ಕಂತ ನಿಲ್ಸಿದ್ದೀವಿ. ಏನು ಅಂತ ಏನು ಸ್ವಾದ ಏನಿಲ್ಲ, ಓಕೆ. ದೋಸೆ ತಿಂತದವು ಮಕ್ಕಳು ನೋಡಿ ಇಲ್ಲ ಮಕ್ಕಳು.
ಫ್ರೈಡ್ ರೈಸ್ ಇದೆ, ಪನ್ನೀರ್ ಫ್ರೈಡ್ ರೈಸ್ ಒಂದಿಲ್ಲ. ಅದೇ ಅದ್ರಲ್ಲಿ ನೋಡಿ ಯಾವ ಚೆನ್ನಾಗಿದೆ ಆಯ್ಕೆ ಮಾಡು.
ಸ್ವಾದ ಯಾವ್ದಿದೆ?
ಚೆನ್ನಾಗಿದೆ.
ಕಾಡ ಕಾಡ ಏನಿದೆ ಎಲ್ಲ ನಿದ್ದೆ, ಅರ್ಧಂಬರ್ಧ ನಿದ್ದೆ ಆಗಿದೆ.
ಇಲ್ಲ.
ಸುಮಾರು ಹನ್ನೊಂದು ಮೂವತ್ತಕ್ಕೆ ನಾವು ಮಂತ್ರಾಲಯವನ್ನು ರೀಚ್ ಆದ್ವಿ.
ಏನ ರೂಮ್ ಮಾಡ್ರಣ ನೋಡಿ ಗುರು, ದೇವಸ್ಥಾನ ಬಂದ ನೋಡಿ.
ನಾವು ಮೊದಲೇ ರೂಮನ್ನು ಬುಕ್ ಮಾಡಿದ್ವಿ, ರಶ್ ಇರುತ್ತೇನೋ ಅಂತ. ಹಾಗಾಗಿ ಸೀದಾ ಒಳಗಡೆ ಹೋಗಿ ಅವ್ರಿಗೆ ಕಾಲ್ ಮಾಡಿದ್ವಿ. ಅವರು ಬನ್ನಿ ರೆಡಿ ಇದೆ ಅಂತ ಹೇಳಿದ್ರು. ತಿರ್ಗಾ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾವೀಗ ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ಈಗ ಸುಮಾರು ರಾತ್ರಿ ಹನ್ನೊಂದು ನಲವತ್ತು ಆಗಿದೆ. ರಾಯರ ಸನ್ನಿಧಿಗೆ ಬರುತ್ತಿದ್ದಂತೆಯೇ ಇಲ್ಲಿಯ ಗಾಳಿ, ವಾತಾವರಣ ಎಲ್ಲವೂ ಭಕ್ತಿಯಿಂದ ತುಂಬಿದ ಹಾಗೆ ಭಾಸವಾಗ್ತಿದೆ. ಲಕ್ಷ್ಮಣ್ಜಿಯವರು ನಾವಲ್ಲೇ ರೂಮ್ಗೆ ಹೋಗೋ ಬದಲು ಇಲ್ಲಿ ಒಂದು ಅಂದರೆ ಮುಂದೆ ಒಂದು ರಾಮನ ಸ್ಟ್ಯಾಚ್ಯೂ ಇದೆ, ಅದನ್ನು ಸುತ್ತಾಕೊಂಡು ಬರೋಣ, ರಾಯರನ್ನು ಬೆಳಿಗ್ಗೆ ದರ್ಶನ ಮಾಡೋಣ ಅಂತ ಅಂದರು. ಹಾಗೆ ನಾವು ಎಲ್ಲ ಲಗೇಜ್ಗಳನ್ನೆಲ್ಲ ತುಂಬಿಕೊಂಡ್ವಿ. ಮಕ್ಕಳುಗಳು ತುಂಬ ಟಯರ್ಡ್ ಆಗಿತ್ತು. ಬರಬೇಕಾದ್ರೆ ನಮಗೆ ಗಾಡಿ ಪಂಚರ್ ಆಗಿರೋದ್ರಿಂದ ಸಾಕಷ್ಟು ಲೇಟ್ ಆಯಿತು, ತುಂಬ ಟೈಮ್ ತಗೊಳ್ತು. ನಾವೆಲ್ಲ ಎರಡು ಎರಡೂವರೆಗೆ ಬಿಟ್ಟಿದ್ದು, ಅಲ್ಲಿಗೆ ಹೋಗಬೇಕಾದ್ರೆ ನಮಗೆ ಹನ್ನೊಂದು ಇಪ್ಪತ್ತಾಯಿತು. ಹಾಗಾಗಿ ನಮಗೆ ತುಂಬ ಮಕ್ಕಳುಗಳು ಕೂಡ ಟಯರ್ಡ್ ಆಗಿದ್ದರು. ನಾವೆಲ್ಲ ಲಗೇಜ್ಗಳನ್ನೆಲ್ಲ ತಗೊಂಡು ರೂಮ್ ಕಡೆ ಹೊರಡ್ತಾ ಇದ್ದೀವಿ.
ನಾವು ಬುಕ್ ಮಾಡಿರುವಂತಹ ಲಾಡ್ಜು ನಾವು ದೇವಸ್ಥಾನದ ಪಕ್ಕದಲ್ಲೇ ಇದೆ, ಒಂದು ಹಂಡ್ರೆಡ್ ಮೀಟ್ರ್ ಆಗುತ್ತೆ ಅಷ್ಟೇ. ಅಲ್ಲಿಗೆ ಬಂದ್ವಿ. ಎರಡು ರೂಮ್ ಬುಕ್ ಮಾಡಿದ್ವಿ. ಎರಡು ಕುಟುಂಬ ಇರೋದ್ರಿಂದ ಲಕ್ಷ್ಮಣ್ ಜಿಯವರು, ಅವ್ರ ಮಕ್ಕಳು ಮತ್ತು ಶ್ರೀಮತಿಯವರು, ಅವ್ರು ನಾಲ್ಕು ಜನ, ನಾವು ನಾಲ್ಕು ಜನ ಇರೋದ್ರಿಂದ ಎರಡು ರೂಮ್ಗಳನ್ನ ಬುಕ್ ಮಾಡಿದ್ವಿ. ಮಕ್ಕಳಂತೂ ಫುಲ್ ಟಯರ್ಡ್ ಆಗಿದ್ದರು. ಸುಮಾರು ಹೊತ್ತು ಜರ್ನಿ ಆಯಿತು. ಆದೀಶ ಆಗಳಿಸ್ತಾ ಇದ್ದಾನೆ. ಹಾಗೆ ಲಿಫ್ಟ್ ಕೂಡ ಇದೆ. ನಮ್ಮ ಫಸ್ಟ್ ಫ್ಲೋರಲ್ಲಿ ನೂರ ನಾಲ್ಕು ಮತ್ತು ನೂರ ಐದನೇ ನಂಬರ್ ಕೊಟ್ಟಿದ್ದರು. ಚೆನ್ನಾಗಿತ್ತು. ಓಕೆ ಅಂತ ಏನು ಹೋಪ್ಲೆಸ್ ಏನಿರಲಿಲ್ಲ. ರೂಮ್ ತುಂಬ ಚೆನ್ನಾಗಿದೆ. ಯಾರನ್ನ ರೂಮ್ ಬೇಕು ಎಲ್ಲಿ ಅಂತ ಬೇಕಾದರೆ ನಂಗೆ ಕಮೆಂಟ್ಸ್ ಮಾಡಿ, ನಾನು ನಿಮ್ಮ ನಂಬರ್ ಅವ್ರು ಕೂಡ ಕೊಡ್ತೇನೆ. ಜಾಣರಾದವರು ತಮ್ಮ ಮಕ್ಕಳನ್ನು ಬುದ್ಧಿವಂತರನ್ನಾಗಿಯೂ ಸಂಸ್ಕಾರವಂತರನ್ನಾಗಿಯೂ ಬೆಳೆಸಬೇಕು. ಆಗ ಮಾತ್ರ ಸಮಾಜ ಅವರನ್ನು ಗೌರವಿಸುತ್ತದೆ. ಇಂದಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಾಳೆ ವಿಡಿಯೋ ಇದನ್ನು ಕಂಟಿ ಮುಂದುವರೆದ ಭಾಗವಾಗಿ ನಾಳೆ ರಾಯರ ದರ್ಶನವನ್ನು ಮಾಡೋಣ ಬನ್ನಿ. ಧನ್ಯವಾದಗಳು. ಜೈ ಶ್ರೀರಾಮ್.